ನಮಸ್ಕಾರ ಎಲ್ರಿಗೂ, ಇವತ್ತಿನ ಮತ್ತೊಂದು ಬ್ಲಾಗ್ಗೆ ಸ್ವಾಗತ. ಎಲ್ಲರೂ ಹೆಂಗಿದ್ದಾರೆ? ಎಲ್ಲರೂ ಸಖತ್ತಾಗಿದ್ದಾರೆ ಅನ್ಕೋತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಬೆಳಗಿಂದ ಸ್ವಲ್ಪ ಕೆಲಸ ಇತ್ತು, ಎಲ್ಲೂ ಹೋಗಿರಲಿಲ್ಲ. ಇವಾಗ ಸಂಜೆ ಎಲ್ಲಾದರೂ ಹೋಗೋಣ ಅಂತ ಅನ್ನಿಸ್ತು, ಅದಕ್ಕೋಸ್ಕರ ನಾನು, ನಮ್ಮಮ್ಮ ಮತ್ತು ನನ್ನ ತಮ್ಮ ಹೋಗ್ತಾ ಇದೀವಿ ಹೊರಗಡೆ. ನೋಡಿ, ನಮ್ಮಮ್ಮ ರೆಡಿ ಹಾಕೂತವ್ರೆ.
ಟೈಮ್ ಆಯ್ತು, ಟೈಮ್ ಆಯಿತು, ನಾಲ್ಕು ಗಂಟೆ ಆಯ್ತು.
ಮಾತಾಡು, ಏನು ಟೈಮ್ ಆಯಿತು? ನಮ್ಮಮ್ಮ ಹೆಂಗೆ ಅಂತಂದರೆ ಕ್ಯಾಮ್ರಾ ಮುಂದೆ ಮಾತಾಡು ಅಂತಂದಾಗ ಮಾತಾಡಲ್ಲ. ಅದೇ ಅವರು ನಾನು ಮಾತಾಡಬೇಕಾದ್ರೆ ಹಂಗೆ ಮಾತಾಡು, ಹಿಂಗೆ ಮಾತಾಡು, ಈ ಥರ ಮಾತಾಡು, ಆ ಥರ ಮಾತಾಡು ಅಂತ ಹೇಳ್ತಾ ಇರ್ತಾರೆ. ಬಟ್ ಅವ್ರು ಮಾತಾಡಬೇಕು ಅಂತ ಬಂದಾಗ ಮಾತಾಡಲ್ಲ, ಸೈಲೆಂಟ್ ಆಗಿಬಿಡ್ತಾರೆ. ಬನ್ನಿ ಹೊರಡೋಣ, let's go. ಎಲ್ಲಿ ಹೋಗ್ತಾ ಇರೋದು ಚಂದ್ರಮ್ಮ?
ಎಲ್ಲಾದ್ರೂ ಹೋಗೋಣ, ಎಲ್ಲಿ ಹೋಗೋಣ, ಹಿಂಗೆ ಹೋಗೋಣ, ಹಿಂಗೇ ಹೋಯ್ತಾರ.
ಅದೇ ಎಲ್ಲಿಗೆ? ಅದೇ ಎಲ್ಲಿಗೆ?
ಎಲ್ಲಿ ಈ ರೋಡ್ ಎಲ್ಲಿ ಹೋಯ್ತದೆ ಅಲ್ಲಿವರೆಗೂ ಹೋಗೋಣ.
ಅಲ್ಲಿವರೆಗೂ.
ಹ್ಞೂ,
ಈಗ ಮಂಚನ ಬೆಲೆ ಹತ್ತತ್ರ ಹೋಗ್ತಾ ಇದೀವಿ. ಅದಕ್ಕಿಂತ ಮುಂಚೆ ಇಲ್ಲೇ ನಾ ಹತ್ರದಲ್ಲಿ ನಮ್ಮ ಸೈಟ್ ಇದೆ, ಹಂಗೆ ಒಂದು ವಿಸಿಟ್ ಹಾಕೊಂಡು ಮಂಚನ ಬೆಲೆಗೆ ಹೋಗ್ತೀವಿ. ಗೈಸ್ ನೋಡಿ, ಬಂದ್ವಿ ನಮ್ಮ ಸೈಟ್ ಹತ್ರ. ಸಿಕ್ಸ್ಟಿ ಫೀಟ್ ರೋಡ್ ಇದು. ಆ ಕಡೆ ಈ ಕಡೆ ಎಲ್ಲ ಸ್ವಲ್ಪ ಗಿಡ ಎಲ್ಲ ಬೆಳ್ಕೊಂಬಿಟ್ಟಿದೆ, ಅದರಿಂದ ಅಷ್ಟೊಂದು ಕ್ಲೀನಾಗಿ ಕಾಣ್ತಾ ಇಲ್ಲ. ಕೀನ ಆಫ್ ಮಾಡಿ ಆನ್ ಮಾಡಿದ ತಕ್ಷಣ ವೈಪರು ನೋಡಿ ಈ ಥರ ಆಗ್ತೈತೆ. ಡೀಸೆಲ್ ಇಂಜಿನ್ ಕಾರಿದು. ಒಂದಿನ ಯಾವಾಗಾದ್ರು ಸಪ್ರೇಟಾಗಿ ಇದ್ದಾಗ ರಿವ್ಯೂ ಮಾಡ್ತೀನಿ. ಏನು ಮಾಡ್ತಿದ್ಯಾ ನೋಡಿ, ಹಿಂಗೆ ನಮ್ಮಮ್ಮ ಸಿಕ್ಕಿದ್ರೆ ಸಾಕು, ಫ್ರೀ ಟೈಮ್ ಸಿಕ್ಕಿದ್ರೆ ಸಾಕು ತಿಕ್ತಾ ಇರೋದೆ ಫೋನ್ನ.
Home minister, home minister, driver.
Guys ನೋಡಿ, ಈಗ ಹೊರಡ್ತಾ ಇದ್ದೀವಿ. ನೋಡಿ, ಇದು ಸಿಕ್ಸ್ಟಿ ಫೀಟ್ ರೋಡು, ಫುಲ್ಲು ಹುಲ್ಲೆಲ್ಲ ಬೆಳ್ಕೊಂಡಿರೋದಕ್ಕೆ ಗೊತ್ತೇ ಆಗಲ್ಲ, ಯಾವುದೋ ಚಿಕ್ಕ ರೋಡ್ ಥರ ಕಾಣ್ತಾ ಇತ್ತು. ನೋಡಿ, ಇದು ನಮ್ಮದು ಆಡಿಯೋ ಸಿಸ್ಟಮ್, ಅಂದರೆ ಟಚ್ ಸ್ಕ್ರೀನ್ ಸಿಸ್ಟಮ್ ಇಲ್ಲ, normal audio, but Bluetooth connectivity aux ಇಲ್ಲಿ ಬರುತ್ತೆ ನೋಡಿ, ಟೈಪ್ ಎ ಯು ಎಸ್ ಬಿಯಿಂದ. ಮತ್ತು ಆಕ್ಸು ಮತ್ತು ಇನ್ನೇನು ಬ್ಲೂಟೂತ್ ಎಲ್ಲ ಆಲ್ಮೋಸ್ಟ್ ಇಲ್ಲೇ ಬರುತ್ತೆ. ಗೈಸ್, ಸೈಟ್ ಹತ್ರ ಸ್ವಲ್ಪ ಟೈಮ್ ಸ್ಪೆಂಡ್ ಮಾಡಿ ಇವಾಗ ಮಂಚನ ಬೆಲೆ ಕಡೆ ಹೋಗ್ತಾ ಇದೀವಿ. ವೆದರ್ ಫುಲ್ಲು ಡಾರ್ಕ್ ಆಗಿ ಹೋಗಿದೆ, ಇನ್ನೇನು ಸ್ವಲ್ಪ ಮಳೆ ಬರೋ ಮೂಮೆಂಟ್ ಇದೆ. ನೋಡಿ, ಈ ಕಡೆ ಎಲ್ಲ ಮೋಡ ಇಲ್ಲ, ಈ ಕಡೆ ಮಾತ್ರ ಸ್ವಲ್ಪ ಡಾರ್ಕ್ ಆಗಿದೆ. ನಮ್ಮಮ್ಮ ಮಳೆ ಬರ್ತೈತೆ, ಬೇಗ ನಡಿ ಮನೆಗೆ ಹೋಗೋಣ, ಬಿರಿಯಾನಿ ಮಾಡಬೇಕು ಅಂತವ್ರೆ.
ನಾನು ಮಾಡಲ್ಲ, ನೀವೇ ಮಾಡಿ.
ಹಾಂ ನೋಡಿ, ಎ ಸಿದೊಂದು ತೋರಿಸಿರ್ಲಿಲ್ಲ. ಎ ಸಿ ಇದು ಇದು ಆಟೋಮೆಟಿಕ್ ಕ್ಲೈಮೇಟ್ ಕಂಟ್ರೋಲ್ ಬರುತ್ತೆ, ನೋಡ್ತಾ ಇರ್ಬೋದು ಇಲ್ಲಿ. ಇದು ಸೆನ್ಸರು ಆಟೋಮೆಟಿಕ್ ಕ್ಲೈಮೇಟ್ ಕಂಟ್ರೋಲ್ ಇರೋ ವೆಹಿಕಲ್ಗೆ ಈ ಥರ ಬರುತ್ತೆ ಫೋರ್ಡಲ್ಲಿ. ನೋಡಿ, ಇದೊಂದಿಲ್ಲ ಅಷ್ಟೇ, ಟಚ್ ಇನ್ಫೋಟೈನ್ಮೆಂಟ್ ಒಂದಿಲ್ಲ, ಅದು ಬಿಟ್ಟರೆ ಆಲ್ಮೋಸ್ಟ್ ಎಲ್ಲ ಸಿಮಿಲರ್ ಅದೇ ಬರುತ್ತೆ. ಇದೊಂದು ಏರ್ ಬ್ಯಾಗು ಮತ್ತು ಇಲ್ಲೊಂದು ಗ್ಲೋ ಬಾಕ್ಸ್ ಬರುತ್ತೆ. ಗೈಸ್ ನೋಡಿ, ಆಲ್ರೆಡಿ ಮಳೆ ಬರೋ ಥರ ಆಗ್ತಾ ಇದೆ. ವೆದರ್ ಹೆಂಗೈತೆ, ಮಡಿಕೇರಿ ಸೈಡ್ ಎಲ್ಲ ಬರುತ್ತಲ್ಲ ಆ ಥರ ಇದೆ ವೆದರ್. ನೋಡಿ, ಎಲ್ಲ ಫುಲ್ ಲೇಔಟ್, ಬೆಂಗಳೂರೇ ಫುಲ್ ಲೇಔಟ್, ಎಲ್ಲ ಕಡೆನೂ ಫ್ಲ್ಯಾಟ್ ಮಾಡಿ ಲೇಔಟ್ ಮಾಡಿ ಬಿಟ್ಬಿಡ್ತಾರೆ. ಅದೇ ಕೇಳೋದು ಫಸ್ಟು, ಎಷ್ಟು ಸೈಟ್ ಮಡಗಿದ್ದೀರಾ ಅಂತಾರೆ. ಆವಾಗ ಎಷ್ಟು ಎಕರೆ ಜಮೀನು ಮಡಗಿದ್ದೀರಾ ಅಂತಿದ್ರು, ಇವಾಗ ಎಷ್ಟು ಸೈಟ್ ಮಡಗಿದ್ದೀರಾ ಅಂತಾರೆ. ಗೈಸ್ ನೋಡಿ, ಈಗ ಒಂದು ನೂರು ಮೀಟ್ರ್ ಹಿಂದ್ಗಡೆ ಮಳೆ ಇರಲಿಲ್ಲ, ನೂರು ಮೀಟ್ರ್ ಮುಂದ್ಗಡೆ ಬಂದಿದ ತಕ್ಷಣ ಮಳೆ ಆಗ್ಲೇ ಇಲ್ಲೆಲ್ಲ ಬರ್ತಾ ಇದೆ. ಗೈಸ್ ನೋಡಿ, ಇಲ್ಲಿ ಬಂದ್ವಿ, ಕಾರ್ ಪಾರ್ಕಿಂಗ್ ಹಾಕಿದ್ವಿ ಸೈಡಲ್ಲಿ. ಇಲ್ಲಿ ಫುಲ್ಲು ಮಳೆ ಚೆನ್ನಾಗಿ ಚೆಸ್ತಾ ಐತೆ. ಇಲ್ಲಿ ಬಂದಿದ ತಕ್ಷಣ ಸ್ಟಾರ್ಟ್ ಆಗೋಯ್ತು ಮಳೆ. ಗೈಸ್ ಮಳೆ ನಿಲ್ತಾ ಇಲ್ಲ, ನೋಡೋಣ ಇನ್ನೊಂದು ಐದು ಹತ್ತು ನಿಮಿಷ ನೋಡ್ಬಿಟ್ಟು ನಿಂತಿಲ್ಲ ಅಂದ್ರೆ ಹೋಗೋಣ ಅನ್ಕೊಂಡಿದೀವಿ. ನೋಡಿ, ಬರ್ತಾನೆ ಇದೆ ಮಳೆ.
ನೋಡಿ ನಮ್ಮನ್ನ ಹೆಂಗ್ ನೋಡ್ತಾವ್ರೆ.
<laughs> ಬೇಗ ಬಂದಿದ್ರೆ ನೋಡ್ಕೊಂಡು ಹೋಗ್ಬೋದಾಗಿತ್ತು.
ಹಾಂ
ಬೇಗ ರೆಡಿ ಆಗ್ರು ಅಂದ್ರೆ ಜಗ್ಲೇ ಇಲ್ಲ, ಬಂದಿದ್ದು ವೇಸ್ಟ್ ಈಗ.
ಹಾಂ ಯಾಕೆ ವೇಸ್ಟು?
ಹ್ಮ್ ಹ್ಮ್ ಬೇಗ ಬಂದಿದ್ರೆ ಹೋಗಲ್ಲ ನೋಡ್ಕೊಂಡು ಬರ್ಬೋದಾಗಿತ್ತು.
ನೆನ್ಕೊಂಡೋಗಿ ಬರೋಕೆ ಹೋಗಿ. ಹಾಂ, ಮಳೇಲಿ ನೆನ್ಕೊಂಡು ಬರೋಕೆ ಹೋಗಿ, ನೆನಿಬೇಕು ವರ್ಷಕ್ಕೊಂದ್ಸತಿ ಮಳೇಲಿ.
ಕಾರ್ ಅಲ್ಲೂ ಹಾಕಿರಂಗವ್ರೆ.
ಅದನ್ನೇ ಮಳೇಲಿ ವರ್ಷಕ್ಕೊಂದ್ಸತಿ ನೆನಿಬೇಕು, ಹೋಗು ನೆನ್ಕೊಂಡು ಬರೋಕೆ ಹೋಗಿ.
ನೆಂದು ಅವಾಗೆಲ್ಲ ಆಗೋಗದೆ.
ಹಾಂ
ಇವಾಗ ನೆನೆಯಷ್ಟು ಶಕ್ತಿ ಇಲ್ಲ ಇವಾಗ.
ಗೈಸ್ ನೋಡಿ ನಮ್ಮಮ್ಮ
ಬರ್ಬೇಕು ತಾನೆ,
ಯಾರೋ ಇವರು ಕಳ್ಳರು ಹೋಯ್ತಾರಲ್ಲ ಸೀರೆ ಹಾಕೊಂಡು ಹಂಗೆ ಹೋಯ್ತಾರೆ.
ಸರ್ಕಾರ ಬರ್ಬೇಕು ತಾನೆ.
ಮಳೆ ಬತ್ತೈತೆ, ನೆನ್ಕೊಂಡು ಹೋಗ್ತಾ ಇದೀವಿ. ಗೈಸ್ ನೋಡಿ ಹೆಂಗ್ ಕಾಣ್ತಾ ಇದೆ ವ್ಯೂ ಮಂಚನಬೆಲೆ ಡ್ಯಾಮು. ಅಲ್ಲಿ ಎಂಟ್ರೆನ್ಸ್ ಬರುತ್ತೆ, ಅಲ್ಲಿ ಸುಮಾರು ಜನ ಹೋಗ್ತಾರೆ ಈಗೀಜು ಹೊಡಿಯೋಕ್ಕೆ. ನೋಡಿ ಇಲ್ಲಿ ವ್ಯೂ ಕಾಣುತ್ತೆ. ಇನ್ನು ಟಾಪ್ಗೆ ಹೋದ್ರೆ ಇನ್ನೂ ಒಳ್ಳೆ ವ್ಯೂ ಕಾಣುತ್ತೆ, ಸಿಕ್ಕಾಪಟ್ಟೆ ಸಖತ್ತಾಗಿ ಕಾಣುತ್ತೆ. ಒಂದು ಫೋಟೋ ಶೂಟ್ ಅದು ಇದು ಮಾಡ್ತೀನಿ ಅಂದರೆ ಬೊಂಬಾಟಾಗಿದೆ. ಬೇಸಿಗೆ ಬೇಸಿಗೆಗಾಲದಲ್ಲಿ ಬಂದಾಗ ಸ್ವಲ್ಪ ಎಲ್ಲ ಒಣಗೋಗಿರುತ್ತೆ ಹುಲ್ಲು. ಗೈಸ್ ನೋಡಿ ಹೆಂಗೆ ಕಾಣ್ತಾ ಇದೆ ಅಂತ ವ್ಯೂ ನೋಡಿ, ಎಲ್ಲಿವರೆಗೂ ಇದೆ ನೀರು. ಗಾಳಿಗೆ ವಾಯ್ಸೇ ಸರಿಯಾಗಿ ಕೇಳಿಸಲ್ಲ, ವೇರಿಯೇಷನ್ ಆಗ್ತಾ ಇರುತ್ತೆ.
It's easy to set a young heart on the run, to see it crashing out the sky, falling one by one.
ಹೆಂಗೆ ಕಾಣ್ತಾ ಇದೆ ಫುಲ್ ಗ್ರೀನರಿ. ಗೈಸ್ ನಮ್ಮದು ವಾಯುವಿಹಾರ ಆಯಿತು, ಫುಲ್ ಎಲ್ಲ ವಿಸಿಟ್ ಮಾಡಿಕೊಂಡು ಲೊಕೇಶನ್ ನೋಡಿಕೊಂಡು ಈಗ ಹೋಯ್ತಾವ್ರೆ. ಲಾಸ್ಟ್ ಟೈಮ್ ಯಾವಾಗ ಬಂದಿದ್ದು ಇಲ್ಲಿ?
ವರ್ಷ ಆಯ್ತು.
ಹಾಂ ನೋಡಲಿ ಮಳೆ ಅಲ್ಲೆಲ್ಲ ಮಳೆ ಬರ್ತಾನೆ ಇತ್ತು ಮಳೆ.
ಸೀನ್ ಹಿಂಗೆ ಇರೋದು ಯಾಕೆ?
ಗೈಸ್ ನೋಡಿ ನಮ್ಮಮ್ಮ ಓಂ ಶಕ್ತಿಗೆ ಹೋಗಕ್ಕೆ ಇಲ್ಲಿಂದನೇ ಬೇವಿನ ಸೊಪ್ಪು ಕಿತ್ಕೊಂಡು ಹೋಯ್ತಾರೆ.
ಬ್ಯಾಕ್ಗ್ರೌಂಡ್ ಬ್ಯಾಕ್ಗ್ರೌಂಡ್ ಸಾಂಗ್ ಹಾಕೊಂಡು ಹೋದ.
ಹಾಂ ಓಂ ಶಕ್ತಿ ಅಂತ.
ಹ್ಞೂ, ಎಡಿಟ್ ಮಾಡಕ್ಕೆ ಚೆನ್ನಾಗೈತೆ.
ಗೈಸ್ ನೋಡಿ ಅಲ್ಲೆಲ್ಲ ಹೋಗೋರು ಕಾಲ್ ಕಾರ್ ನಿಲ್ಲಿಸ್ಕೊಂಡು ನೋಡಿ ಗುಂಪಾಕೊಂಡು ಏನೋ ಮಾಡ್ತಾವ್ರೆ. ಗೈಸ್ ನೋಡಿ ಕಾರ್ ನಮ್ಮದು. ಗೈಸ್ ಅಂತ ಇಂತೂ ವಾಪಸ್ ಕಾರಲ್ಲಿ ಬಂದು ಕೂತ್ಕೊಂಡ್ವಿ. ನೋಡಿ ನಮ್ಮನ್ನ ಹೆಂಗಿತ್ತು, ಏನ್ ಚೆನ್ನಾಗಿತ್ತು?
ಚೆನ್ನಾಗಿತ್ತು. ಸಿಟಿ ಒಳಗಡೆ ಹೊಗೆ ಕುಡಿದು ಕುಡಿದು ಬಿಲ್ಡಿಂಗ್ ನೋಡಿ ನೋಡಿ.
ಇದು ಏನು ಜಾಸ್ತಿ ದೂರ ಇಲ್ಲ ಸಿಟಿಯಿಂದ. ನೋಡಿ ಇಲ್ಲೆಲ್ಲ ಫುಲ್ ಪಾರ್ಕಿಂಗ್ ಮಾಡಿ ಅಲ್ಲೆಲ್ಲ ಹೋಗೋರು ಮೇಲ್ಗಡೆ. ಗೈಸ್ ಇವ್ ನೋಡಿ ನನ್ನ ತಮ್ಮನ್ನ ಅಲ್ಲಿ ಹತ್ತಿಸ್ತೀನಿ ಅಂತ ಹೋಗವನೆ.
ಸಾಹಸ ಮಾಡಕ್ಕಾಗಲ್ಲ ನೋಡಲ್ಲಿ ಹೆಚ್ಚಾಗಲ್ಲ.
ಅಲ್ಲ ಅದು ಸ್ಲಿಪ್ ಆಯ್ತದೆ, ಫ್ರಂಟ್ ವೀಲ್ ಡ್ರೈವ್ ಬರಲ್ಲ, ಆದ್ರೂ ಕೇಳ್ತಾ ಇಲ್ಲ ಅವನು.
ಏನೇನೋ ಮಾಡಕ್ ಹೋಯ್ತಾನ ಅವನು ನೋಡು.
ಸರ್ಕಸ್ ಮಾಡ್ತಾವನ್ ಸರ್ಕಸ್.
ಆದ್ರೂ ಅಲ್ಲಿಗೆ ಹತ್ತಿಸಕ್ಕಾಯ್ತದ ಪಂಪ್ ಮೇಲೆ.
ಹತ್ತಿಸ್ಬೋದು ನಿಧಾನಕ್ಕೆ ತಾಳ್ಮೇಲೆ, ಇಲ್ಲ ಫ್ರಂಟಲ್ಲಿ ಹತ್ತಲಿಲ್ಲ ಅಂದ್ರೆ ರಿವರ್ಸಿಂದ ಹತ್ತಿರ ಹತ್ತದೆ.
ಬೇಡ ಬಾ.
ಅದು ಫ್ರಂಟ್ ವೀಲಲ್ಲಿ ಗ್ರಿಪ್ ಸಿಗಲ್ಲ, ಅಂದ್ರೆ ಟ್ರಾಕ್ಷನ್ ಸಿಗಲ್ಲ ಸರಿಯಾಗಿ.
ಹ್ಮ್ ಹತ್ತಿಸಿರೇನೋ ಬೈತಾರೇನೋ ಬಿಟ್ಟಾನು.
ಹಾಂ ಹಾಂ ನಡಿ ನಡಿ ನಡಿ, ಬಂದ ನೋಡಿ ನಿನ್ನ ಮಗ, ನಡಿ ಬಂದ ನೋಡಿ ನಿನ್ನ ಮಗ.
ಇದೆಲ್ಲ ಬಂದು ಗಲೀಜ್ ಮಾಡ್ಕೊಂಡು ಗಲೀಜ್ ಮಾಡಿ ಆಯ್ತು ಹತ್ತಿಸಿ. ಹಾ ಅದೇ ಹೇಳಿದ್ದು, ಮಳೆ ಬರ್ತದೆ ಆಡ್ತಿದೆ.
ಅಲ್ಲ ಕಣಲ್ಲ, ಏನೇ ಇರಲಿ ಅದು ಏನು ಗೊತ್ತಾ, ಅದು ಫುಲ್ಲು ಸಣ್ಣ ಕಲ್ಲದು,
ಸಣ್ಣ ಕಲ್ಲು ಜಾರ್ತದೆ. ಕಲ್ಲಿಲ್ದೆ ಹೋದ್ರೆ
ಆಮೇಲೆ ಫುಲ್ ಸ್ಟೀಪ್ ಆಗೈತೆ ಅದು, ಫುಲ್ ಸ್ಟೀಪ್ ಆಗೈತೆ,
ಹೋದ್ರೆ ಒಂದೇ ಸತಿ ಹೋಗ್ಬೇಕು, ಟೈರೆಲ್ಲ ಉಸ್ತದೆ ಬೇಡ.
ಅದೇ ಟೈರ್
ಫುಲ್ ಸ್ಟೀಪ್ ಆಗೈತೆ ಅದು.
ಮಣ್ಣೆಲ್ಲ ಬಂದ್ಬಿಡ್ತು ಕಣ ಚಂದು.
ನಡಿ ನಡಿ, ಪರವಾಗಿಲ್ಲ, ಆಯ್ತು. ಆಕ್ಸಿಡೆಂಟ್ ಆಗಿ ಗುದ್ಕೊಂಡಿದ್ದ. ಸೈಡ್ ಹಾಕು, ಮುಂದಕ್ಕೆ ಹಾಕು, ಮುಂದಕ್ಕೆ ಹಾಕು, ಮುಂದಕ್ಕೆ ಹಾಕು. ಗೈಸ್ ಅಲ್ಲಿ ನಾಯೇನೋ ಅಡ್ಡ ಬಂದಿತ್ತಂತೆ. ಅಡ್ಡ ಬಂದ್ಬಿಟ್ಟು ಕಂಟ್ರೋಲ್ ಮಾಡಕ್ ಹೋಗಿ ಅಪ್ಪ ಏನಾಗಿದೆ, ಬಿದ್ದು ಪ್ರಜ್ಞೆ ತಪ್ಪಿಟ್ಟಿದ್ದಾರೆ. ಎತ್ತಿ ಎಲ್ಲ ಸೈಡಿಗೆ ನಿಲ್ಲಿಸ್ತಾ ಇದ್ರು. ಸರಿ ಅಂದ್ಬಿಟ್ಟು ಬಂದ್ವಿ ನಾವು. ಗಾಡಿ ಓಡಿಸ್ತೀಯಾ?
ಓ ಎಸ್ ಎಸ್.
ಹಾಂ, ಸ್ಕೂಟ್ರ್ ಓಡಿಸೋದು ಕಲಿತೀಯಾ?
ಹ್ಮ್
ಹ್ಞೂ ಗೈಸ್, ನಮ್ಮ ಅಮ್ಮನಿಗೆ ಹೊಟ್ಟೆ ಹಸಿತಾ ಇದೆ ಅಂತೆ ಸಿಕ್ಕಾಪಟ್ಟೆ. ಅದಕ್ಕೆ ಏನಾದ್ರು ತರಬೇಕಾಗಿತ್ತು ತಿನ್ನಕ್ಕೆ ತಿನ್ನಕ್ಕೆ ಅಂತ ಇದ್ರು. ಹೋಗ್ತಾ ನೋಡೋಣ. ಹಂಗೆ ನಮ್ಮಮ್ಮ ಪಾರ್ಟಿ ಕೊಡಿಸ್ತಾರೆ ಇವತ್ತು.
ಹ್ಮ್
ಹಾಂ, ಔಟ್ ಸೈಡ್ ಕರ್ಕೊಂಬಂದಿರೋದಕ್ಕೆ ಪಾರ್ಟಿ.
ಪಾರ್ಟಿ ಕೊಡ್ಸಲ್ಲ, ಎಣ್ಣೆ ಪಾರ್ಟಿ.
ಏನು ಪಾರ್ಟಿ? ಕಾಲು ಸೂಪು, ಕಬಾಬು, ಬಿರಿಯಾನಿ ಎಲ್ಲ ಕೊಡಿಸ್ತಾರೆ. ಕಾಯ್ತಾ ಇದೀವಿ ಈಗ ಅವ್ರಿಗೆ ಅಂತಾನೆ, ಕೊಡಿಸ್ಲಿ ಅಂತಾನೆ.
ಆಯ್ತು,
ಗೈಸ್ ನೋಡಿ, ನಮ್ಮಮ್ಮ ಅಷ್ಟೊಂದೇ ತಿಂತಾರಂತೆ. ಇದೊಂದು ಐಸ್ ಕ್ರೀಮು, ಇದೊಂದು ಐಸ್ ಕ್ರೀಮು, ಇದು ಕುಲ್ಫಿ, ಹಾಂ ಇದು ಬನ್ನು. ಇದು ನಾನು ಸ್ವೀಟ್ ಬನ್ ತಿಂತಾ ಇದ್ದೀನಿ. ಸ್ಯಾಂಡ್ವಿಚ್ ಇರಲಿಲ್ಲ, ಮಸಾಲೆ ಪುರಿ ತಿನ್ಕೊಂಡು ಇವಾಗ ಹೋಗ್ತಾ ಇದೀವಿ. ಕತ್ಲೆ ಆಗೋಯ್ತು ಗೈಸ್. ಟೈಮ್ ನೋಡಿ ಆಲ್ಮೋಸ್ಟ್ ಎಂಟು ಕಾಲ ಆಗ್ತಾ ಇದೆ. ಇಲ್ಲಿ ಊಟ ಮಾಡೋಣ ಅಂತ ಅಂದ್ಬಿಟ್ಟು ಸೈಡ್ಗೆ ಹಾಕಿದೀವಿ ನೋಡಿ, ಹೋಟೆಲ್ ಆತಿಥ್ಯ. ನಮ್ಮಪ್ಪ ಬಂದಿದ್ದಾರೆ, ಅವರು ಅವರು ಮಳೇಲಿ ನಿಂತ್ಕೊಂಡು ಬರ್ತಾ ಇದ್ರು. ಅಲ್ಲಿ ಗಾಡಿ ಸೈಡ್ಗೆ ಹಾಕಿಸ್ಬಿಟ್ಟು ಕರ್ಕೊಂಡು ಬಂದ್ವಿ. ಇಲ್ಲಿ ಊಟ ಮಾಡ್ಕೊಂಡು ಈಗ ಹೊರಡ್ತೀವಿ ನೋಡಿ. ಆಲ್ರೆಡಿ ಹೋದ್ರು. ಬನ್ನಿ ಹೋಗ್ಬಿಟ್ಟು ಬರೋಣ ಊಟ ಮಾಡ್ಕೊಂಡು. ಇದೇನು ಆಫೇ ಆಗ್ತಾ ಇಲ್ಲ ಇದು. ಆಯ್ತು
ಮುಂದೆಗೇನು
ಹ್ಞೂ
ಮುದ್ದೆ ಅಂದ್ರೆ ಮುದ್ದೆ ತಿಂಡಿ ಅವಳು.
ಗೈಸ್ ನೋಡಿ, ಊಟ ಎಲ್ಲ ಮುಗೀತು. ಇವಾಗ ನಮ್ಮಮ್ಮ ಹಿಂದ್ಗಡೆ ಬಂದು ಕೂತವ್ರೆ.
ಊಟ ಆಯ್ತು, ಊಟ ಆಯ್ತು.
ಏನಾಯ್ತು? ಹಾಂ, ಏನು ಊಟ?
ನಾನು ಚಿಕನ್ನು ಕುಷ್ಕ, ಚಿಕನ್ನು ಮುದ್ದೆ ಕುಷ್ಕ, ವೈಟ್ ರೈಸು, ಆಮೇಲೆ ಪೆಪ್ಪರ್ ಪೆಪ್ಪರ್ ಚಿಕನ್ನು,
ಏನೇನು ತಿಂದೆ? ಹಾಂ, ಆಮೇಲೆ ಹಾಂ
ಅದ್ರಲ್ಲಿ ಎರಡು ಪೀಸ್ ತಿಂದಲ್ಲ ಮಾತು.
ತಿಂದಿದ್ದು ಎರಡು ಪೀಸು ಅಷ್ಟೇ ಐಟಮ್ ಹೇಳ್ತಾ ಇದೀಯ? ಹಾಂ ಗೈಸ್, ಅವಾಗಲೇ ನಮ್ಮಪ್ಪ ಊಟಕ್ಕೆ ಬರಬೇಕಾದ್ರೆ ಜೋರಾಗಿ ಮಳೆ ಬಂದ್ಬಿಡ್ತು.
ಆಮೇಲೆ ಇನ್ನೇನು ಅಷ್ಟೇ.
ಅದಕ್ಕೋಸ್ಕರ ಅವರು ಎಲ್ಲಿ ನಿಂತಿದ್ರು ಗಾಡಿನ ಅಲ್ಲೇ ಸೈಡ್ಗೆ ಹಾಕಿಸ್ಬಿಟ್ಟು ನಾವು ಬಂದು ಕಾರಲ್ಲಿ ಕರ್ಕೊಂಡೋದ್ವಿ. ಊಟ ಮಾಡ್ಕೊಂಡು ನಂತರ ರಿಟರ್ನ್ ಬರಬೇಕಾದ್ರೆ ನಮ್ಮಪ್ಪ ಕಾರಲ್ಲಿ ಹೋದ್ರು. ನಾನು ಇವಾಗ ಸ್ಕೂಟ್ರನ್ನ ಎತ್ಕೊಂಡು ಓಡ್ತಾ ಇದ್ದೀನಿ ನೋಡಿ. ಆಲ್ಮೋಸ್ಟ್ ಈಗ ನಾನು ನಾಯಂಡಹಳ್ಳಿ ಅಂಡರ್ ಪಾಸ್ ಹತ್ರ ಹೋಗ್ತಾ ಇದ್ದೀನಿ ನೋಡಿ. ಇದೇ ನಾಯಂಡಹಳ್ಳಿ ಅಂಡರ್ ಪಾಸ್. ಗೈಸ್, ನೆನ್ನೆ ಮನೆಗೆ ಬಂದಿದ್ದು ಲೇಟ್ ಆಯಿತು, ವೀಡಿಯೋ ಕಂಟಿನ್ಯೂ ಮಾಡೋಕ್ಕಾಗಲಿಲ್ಲ. ಅದರಿಂದ ಬಂದಿದ ತಕ್ಷಣ ಡೈರೆಕ್ಟ್ ನಿದ್ದೆ ಮಾಡಿಬಿಟ್ಟೆ. ಇವತ್ತು ಒಂದು ವಿಡಿಯೋನ ಕ್ಲೋಸ್ ಅಪ್ ಮಾಡ್ತಾ ಇದ್ದೀನಿ, ವೈಂಡ್ ಅಪ್. ಪೂರ್ತಿ ವಿಡಿಯೋ ನೋಡಿದ್ದೀರ ಅನ್ಕೋತೀನಿ. ವಿಡಿಯೋ ಇಷ್ಟ ಆಗಿದ್ರೆ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನು ಮಾತ್ರ ಮರಿಬೇಡಿ. ಸಿಗ್ತೀನಿ ಮುಂದಿನ ವಿಡಿಯೋದಲ್ಲಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್.